ಇನ್ನೂ ಹೈಕೋರ್ಟ್ದು ಆದೇಶದ ಕಾಪಿ ಇನ್ನೂ ಸಿಕ್ಕಿಲ್ಲ, ಮೇ ಬಿ ಸಿಗ್ಬೋದು ಒಂದು ಐದೂವರೆ ಆರು ಗಂಟೆ. ಏನು ಹೈಕೋರ್ಟು ಆದೇಶ ತಿಳಿಸಿದೆ, ಬೈಕ್ ಟ್ಯಾಕ್ಸಿನ ಆರು ವಾರಗಳಲ್ಲಿ ನೀವು ಸ್ಥಗಿತಗೊಳಿಸಬೇಕು. ಯಾವೆಲ್ಲ ಬೈಕ್ ಟ್ಯಾಕ್ಸಿಗಳು ಸೇವೆ ನಡೆಸ್ತಾ ಇದ್ದಾವೆ ಅಗ್ರಿಗೇಟರ್ ಆ್ಯಪ್ ಸಂಸ್ಥೆಗಳು, ಓಲಾ, ಊಬರ್, ರ್ಯಾಪಿಡೋ ಈ ರೀತಿಯ ಆ್ಯಪ್ ಸಂಸ್ಥೆಗಳು ಏನು ಬೈಕ್ ಟ್ಯಾಕ್ಸಿಗಳನ್ನ ರನ್ ಮಾಡ್ತಾ ಇದ್ದಾವೆ, ಆರು ವಾರದಲ್ಲಿ ನಿಮ್ಮ ಒಂದು ಸೇವೆನ ಸ್ಥಗಿತಗೊಳಿಸಬೇಕು ಅಂತೇಳಿ ಹೈಕೋರ್ಟ್ ಹೇಳಿದೆ. ಮತ್ತೆ ಸರ್ಕಾರಕ್ಕೂ ಕೂಡ ಒಂದು ಆದೇಶನ ಹೇಳಿದೆ. ಆ ರೀತಿಲಿ ಅವ್ರು ಏನಾದರೂ ಮುಂದುವರಿಸ್ತಾರೆ ಅಂದ್ರೆ ಅದರದೇ ಆದ ಒಂದು ರೂಪುರೇಷನ ನೀವು ರೆಡಿ ಮಾಡಬೇಕಾಗ್ತದೆ ಅಂತೇಳಿ ಈ ರೀತಿಯ ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರುವಂತಹ ಸಮಗ್ರ ಮಾಹಿತಿನ ಹೈಕೋರ್ಟ್ ಕೊಟ್ಟಿರುವಂತಹ ಆದೇಶದ ಕಾಪಿಯಲ್ಲಿ ನೋಡಿ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಇನ್ನೂ ಆದೇಶದ ಕಾಪಿ ಒಂದು ಐದೂವರೆ ಆರು ಗಂಟೆಗೆ ಸಿಗ್ಬೋದು. ಇವತ್ತು ಡೇಟ್ ಎಷ್ಟು? ಏಪ್ರಿಲ್ ಎರಡು ಎರಡು ಸಾವಿರದ ಇಪ್ಪತ್ತೈದು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಅಧಿವೇಶನದಲ್ಲಿ ಅಮಿತ್ ಶಾ ಅವರು ಸರ್ಕಾರದ ವತಿಯಿಂದನೇ ನಾವು ಟ್ಯಾಕ್ಸಿ ಸರ್ವಿಸ್ ಮಾಡ್ತೀವಿ ಓಲಾ ಊಬರ್ ಮಾದರಿಯಲ್ಲಿ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ನ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ನಲ್ಲಿ ಏನಿರುತ್ತೆ ಅಂತ ನಿಮ್ಮೆಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಆ ಸ್ಟೇಟ್ಮೆಂಟ್ ಅಲ್ಲಿ ಏನಿದೆ, ಬೈಕ್ ಟ್ಯಾಕ್ಸಿನೂ ಕೂಡ ಈ ಒಂದು ಟ್ಯಾಕ್ಸಿ ಸರ್ವಿಸ್ಗೆ ತರ್ತೀವಿ ಅನ್ನೋ ರೀತಿಯಲ್ಲಿ ಕಂಪ್ಲೀಟ್ಲಿ ಕೇಂದ್ರ ಸರ್ಕಾರ ಬೈಕ್ಗಳಿಗೆ ಪರ್ಮಿಟ್ನ ಕೊಡುವಂತ ಒಂದು ನಿಟ್ಟಿನಲ್ಲಿ ಮುಂದಾಗಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅನ್ನ ಪರಿಪಾಲನೆ ಮಾಡಬೇಕು ಅನ್ನೋ ರೀತಿಯಲ್ಲೂ ಕೂಡ ನಮ್ಮ ಹೈಕೋರ್ಟ್ ಹೇಳಿದ್ಯಾ, ಎಲ್ಲವೂ ಕೂಡ ನೋಡ್ಬೇಕಾಗ್ತದೆ. ಯಾಕೆಂದ್ರೆ ಆರು ವಾರ ಕಾಲಾವಕಾಶ ನೀಡಿದೆ ಸ್ಥಗಿತಗೊಳಿಸೋದಕ್ಕೆ. ಈ ಆ್ಯಪ್ ಸಂಸ್ಥೆಗಳು ಆರು ವಾರ ಸಮಯ ಸಿಕ್ಕಿರೋದ್ರಿಂದ ಸ್ಟೇ ತಗೊಳ್ತಾರೆ. ಮತ್ತೆ ಸ್ಟೇ ತಗೊಂಡು ಇದು ಕೋರ್ಟಲ್ಲಿದೆ ಅಂತ ಯಥಾಸ್ಥಿತಿ ಮುಂದುವರೆದ್ರು ಮುಂದುವರಿಬೋದು. ಕಾದು ನೋಡುವಂತ ಒಂದು ಸಿಚುವೇಶನ್. ಯಾಕೆ ಅಂದ್ರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರುವಂಥವ್ರು ಈ ಆ್ಯಪ್ ಸಂಸ್ಥೆಗಳಿಗೆ ನಮ್ಮ ಸ್ಥಳೀಯ ರಾಜಕಾರಣಿಗಳು, ಅವ್ರ ಮಕ್ಕಳುಗಳು, ಅಧಿಕಾರಿಗಳು, ಇವ್ರದೆಲ್ಲ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಇರೋದ್ರಿಂದ ಹೈಕೋರ್ಟ್ ಆದೇಶದ ವಿಚಾರವಾಗಿ ಈ ಆ್ಯಪ್ ಸಂಸ್ಥೆಗಳು ಮತ್ತೆ ಏನು ಮುಂದುವರಿಯುವಂಥ ಕೆಲಸ ಮಾಡ್ತವೆ ಅಂತ ಹೇಳಿ ಕಾದು ನೋಡ್ಬೇಕಾಗ್ತದೆ.
ನೋಡೋಣ, ಆರು ವಾರದಲ್ಲಿ ಇನ್ನೂ ಏನೆಲ್ಲ ಬೆಳವಣಿಗೆಗಳಾಗ್ತದೆ, ಇದು ಹೋರಾಟ ನಿಲ್ಲುತ್ತಾ ಮುಂದೆ ಸಾಗುತ್ತಾ ಕಾದ್ ನೋಡ್ಬೇಕಾಗ್ತದೆ. ಸರ್ಕಾರದ ವತಿಯಿಂದ ಸರ್ಕಾರದಲ್ಲಿ ನೇಮಿಸಿದ್ದಂತಹ ಲಾಯರ್ ಅವರು ಈ ಒಂದು ವಿಚಾರದಲ್ಲಿ ಇಂಪ್ಲಿಮೆಂಟ್ ಆಗಿ ಒಟ್ನಲ್ಲಿ ಹೈಕೋರ್ಟಿಂದ ಒಂದು ಆರು ವಾರ ಸ್ಥಗಿತಗೊಳಿಸೋ, ಆರು ವಾರದ ಒಳಗಡೆ ಸ್ಥಗಿತಗೊಳಿಸುವಂತ ರೀತಿಯಲ್ಲಿ ಒಂದು ರಿಸಲ್ಟ್ನಂತೂ ಕೊಡಿಸುವಂತ ಕೆಲಸ ಸರ್ಕಾರದ ವತಿಯಿಂದ ನೇಮಕ ಆಗಿರುವಂತ ಲಾಯರ್ ಅವರು ಮಾಡಿರುವಂಥದ್ದು. ಹಂಗಾಗಿ ಆ ಲಾಯರ್ಗೆ ನಮ್ಮ ಕಡೆಯಿಂದ ಕೃತಜ್ಞತೆ ಸಲ್ಲಿಸೋಣ. ಇಷ್ಟಕ್ಕೆ ಆಟ ನಿಂತಿಲ್ಲ, ಏನಾಗ್ಬೋದು ಕಾದ್ ನೋಡೋಣ. ಯಾರೋ ಶುಭ ವಾರ್ತೆ ಸೋಮಣ್ಣ ಅಂತ ಹೇಳಿದಾರೆ. ವಾರ್ತೆ ಏನೋ ಶುಭನೇ, ವ್ಯವಸ್ಥೆ ಶುಭವಾಗಿರ್ಬೇಕಲ್ಲ ಬ್ರದರ್. ಕಾದ್ ನೋಡೋಣ ಎಲ್ರು. ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಇವತ್ತು ಹೈಕೋರ್ಟು ಈ ರೀತಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದೆ. ಅದು ಸರ್ಕ್ಯುಲರ್ ಆದೇಶದ ಕಾಪಿ ಬಂದ ಮೇಲೆ ಪರಿಪೂರ್ಣ ಮಾಹಿತಿಗಳು ಇದ್ದೇ ಇರ್ತಾರೆ, ಎಲ್ಲ ತಿಳಿಸೋವಂಥ ಕೆಲಸನೂ ಕೂಡ ಆಗ್ತದೆ ಡ್ರೈವರ್ಗಳಿಗೆ. ಎನಿವೆ, ಬೈಕ್ ಟ್ಯಾಕ್ಸಿ ನಡೆಸೋವಂಥವ್ರು ನಿಲ್ಲಿಸ್ಬಿಡ್ರಪ್ಪ, ಇದು ಒಳ್ಳೇದಲ್ಲ. ಹೈಕೋರ್ಟಿಂದ ಆದೇಶ ಬರಲಿ, ಇನ್ನೊಂದು ಬರಲಿ, ಮತ್ತೊಂದು ಬರಲಿ, ವೈಟ್ ಬೋರ್ಡು ಬೈಕ್ಗಳಲ್ಲಿ ಪ್ಯಾಸೆಂಜರ್ ಸೇವೆ ಕೊಡುವಂಥದ್ದು ಖಂಡಿತ ತಪ್ಪು. ನಿಮಗೆ ಅದು ಇವಾಗ ಯಾರು ಕೇಳ್ತಿಲ್ಲ, ಏನು ಮಾಡ್ತಿಲ್ಲ ಅನ್ನೋ ಥರ ನೀವು ಅನ್ಕೊಳ್ಬೋದು. ಆದರೆ ಅದರಿಂದ ಏನಾದರೂ ಆಕ್ಸಿಡೆಂಟ್ಗಳಾಗಿ ಕೈಕಾಲು ಮುರಿದೋಗಿ ಪ್ರಾಣ ಕಳ್ಕೊಂಡ್ರು ಅಂದ್ರೆ ಅಂತ ಪ್ರಯಾಣಿಕರುಗಳು ನಿಮ್ಮ ಮೇಲೆ ಖಂಡಿತ ಕೇಸ್ ಮಾಡೇ ಮಾಡ್ತಾರೆ. ನೀವು ಇಲ್ಲಿ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಅಂತ ಪ್ರತಿದಿನ ದುಡಿದು ಕೂಡಿಕ್ತೀರಾ, ಆದರೆ ಲಕ್ಷಾಂತರ ರೂಪಾಯಿ ಕಿತ್ಕೊಂಡು ಹೋಗುವಂಥ ಕೆಲಸಗಳಾಗ್ತದೆ. ದಯವಿಟ್ಟು ಒಳ್ಳೇದಲ್ಲ ಬೈಕ್ ಟ್ಯಾಕ್ಸಿ ಅನ್ನೋದು. ಬೈಕ್ಗಳಲ್ಲಿ ಟ್ಯಾಕ್ಸಿ ರೂಪದಲ್ಲಿ ನೀವು ನಿಮ್ಮ ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಓಡಿಸುವಂಥದ್ದು ಖಂಡಿತ ಒಳ್ಳೇದಲ್ಲ, ನಿಲ್ಲಿಸ್ಬಿಡಿ. ಅದಷ್ಟೇ ನಾವು ನಿಮ್ಮ ರೈಡರ್ಗಳಲ್ಲಿ ಹೇಳುವಂಥ ಮಾತು. ಧನ್ಯವಾದ.